ಸರ್ ನಮಸ್ಕಾರ, ನಾನು ಫಾರ್ಮರ್ ಚಾಯ್ಸ್ ಅಂಬರೀಷು.
ಹಾಂ, ಹೇಳಿ.
ನೀವು ವಿಲ್ಟ್ ಪ್ರಾಬ್ಲಮ್ ಇತ್ತಂತ ಹೇಳ್ಬಿಟ್ಟು ಒಂದು ವಿಜಯಪುರ ಅಂಗಡಿಗೆ ಬಂದು ಪ್ರಾಡಕ್ಟ್ ತೊಗೊಂಬಂದಿದ್ರೆ, ನಿಮ್ಮದು ಒಂದು ಅಡ್ರೆಸ್ ಹೇಳ್ಬಿಟ್ಟು ಇದರಿಂದ ಏನು ರಿಸಲ್ಟ್ ಬಂದಿದೆ ಅದೊಂದು ಎಕ್ಸ್ಪ್ಲೈನ್ ಮಾಡಿ ಸರ್. ತಮ್ಮ ಹೆಸರು ಸರ್?
ನನ್ನ ಹೆಸರು ಚಂದನ್ ಅಂತ. ನಮ್ಮದು ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಬುಕ್ಕಪಟ್ಟಣ ಪಂಚಾಯಿತಿ ವೀರಪ್ಪನಹಳ್ಳಿ ಅಂತ ಗ್ರಾಮ.
Okay sir.
ನಮ್ಮದು ಇದು ಸೇವಂತಿಗೆ ಬೆಳೆ ಮಾಡಿರೋದು ಮೂರನೇ ಬೆಳೆ, ಅಂದರೆ ಸೆಂಟಲನ್ನೇ ಮೂರನೇ ಕ್ರಾಪ್ ಇದು.
ಮೂರನೇ. ಹಾಂ sir.
ನಾವು ವಿಲ್ಟ್ ಪ್ರಾಬ್ಲಮ್ ಇತ್ತು, ಗಿಡ ಫಸ್ಟ್ಗೆ ಸ್ಟಾರ್ಟಿಂಗ್ ಬಂದಾಗ ತುಂಬ ಸಾಯ್ತಾ ಇತ್ತು.
Okay sir.
Starting ಹಂಗೆ ನಾನು ಫೇಸ್ಬುಕ್ಕಲ್ಲೆಲ್ಲ ನೋಡಿ ಅಂಬರೀಷ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ನನಗೆ Rotkit ಅಂತ ಕೊಟ್ಟರು.
Okay sir.
Rot kit plus herbal compost ಅಂತ ಕೊಟ್ಟಿದ್ದರು.
Okay sir.
ಅದಾದಮೇಲೆ ಫಸ್ಟು ಡ್ರೆಂಚಿಂಗ್ ಮಾಡಿಸಿದ್ರು, ಆನಂತರ ಡ್ರಿಪ್ಪಲ್ಲಿ ಬಿಡೋಕೆ ಹೇಳಿದರು.
Okay sir.
ಅದು ಬಿಟ್ಟಾದಮೇಲೆ ಗಿಡ ಹಿಂಗೆ ಸಾಯೋದೆಲ್ಲ ಕಂಟ್ರೋಲ್ ಆಯಿತು.
Okay sir.
Almost ಅಲ್ಲಿ ಈಗ ನೀವೇ ನೋಡ್ಬೋದು, ಗಿಡ ಸಾಯ ಅಲ್ಲಿ ಎಲ್ಲಿ ಸತ್ತಿದೆಯೋ ಅಲ್ಲಿ ಮಾತ್ರ ಸ್ಟಾಪ್ ಆಗಿದೆ.
ಇದೆಯಾ? ಹಾಂ ಸರ್.
ನಿಧಿದೆಲ್ಲ ಬೆಳೆ ಚೆನ್ನಾಗಿದೆ. ಇದು ಆಲ್ಮೋಸ್ಟ್ ಮೂರನೇ ಬೆಳೆ ನಮ್ಮದು ಇದು ಸೇವ.
ಅಂದರೆ ನಾನು ಹೇಳಿದ್ದೆ ನಿಮಗೆ, ಹಾಕಿರೋ ಭೂಮಿದಲ್ಲಿ ಹಾಕಿದರೆ ರಿಸಲ್ಟ್ಗಳು ಹೇಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಬಂದವ್ರಿಗೆಲ್ಲ ಅದೇ ಹೇಳ್ತೀನಿ.
ಹಾಂ ಹಾಂ
ಹೊಸ್ದಾಗಿ ಯಾರು ಮಾಡಿರ್ತಾರೋ ಅವ್ರಿಗೆ ರಿಸಲ್ಟ್ಗಳು ಚೆನ್ನಾಗಿ ಬರ್ತಾವೆ ಸರ್. ನೀವು ಹಾಕಿರೋದು ಹಾಕಿದರೆ ಅದರಲ್ಲಿ ಮೂರನೇ ಬೆಳೆ ಹೇಳಿದ್ದೆ ನಿಮಗೆ. ಬಟ್ ನೀವು ಆದರೂ ಕೂಡ ನೀವು ಪ್ರಾಡಕ್ಟ್ ಬಳಸಿದ್ದೀರಾ.
ಹ್ಞೂ
ಬಟ್ ರಿಸಲ್ಟ್ದು ಮೂರನೇ ಬೆಳೆಗೆ ಬಳಸಿದ್ರು ಕೂಡ ಹಾಕಿರೋ ಭೂಮಿದಲ್ಲಿ ಇದು ಮೂರನೇ ಬೆಳೆ ಅಲ್ವಾ?
ಹಾಂ, ಹೌದು, ಹೌದಣ್ಣ,
ಹಾಂ, ನಾವು ಯಾಕಂದರೆ ಯಾರಿಗೂ ಕೂಡ ನಾವೇ ಪ್ರಾಡಕ್ಟ್ ಇದು ಮಾಡ್ತಾಯಿಲ್ಲ. ಆ ಭೂಮಿದಲ್ಲಿ ಈ ವರ್ಷ ಸಿಕ್ಕಾಪಟ್ಟೆ ವಿಲ್ಟ್ ಆಗಿಬಿಟ್ಟಿದೆ.
ಹೌದೌದು
ಆ ಒಂದು ಉದ್ದೇಶಕ್ಕೆ ಏನು ಮಾಡ್ತಾ ಅಂದರೆ ಫಸ್ಟ್ ಕ್ರಾಪ್ ಏನಿರ್ತದೋ ಆ ಫಸ್ಟ್ ಕ್ರಾಪರ್ ಬಂದು ತೊಗೊಂಡೋಗಿ ಇದು ಮಾಡ್ತಿರೋದು.
ಹೌದು.
ಈಗ ನೀವು ಇದು ಮೂರನೇ ಬೆಳೆಗೆ ಅಂತ ಹೇಳ್ತಾ ಇದ್ದೀರಾ.
ಹಾಂ
ಬಟ್ ರಿಸಲ್ಟ್ ಬಗ್ಗೆ ಈಗ ಏನೇನು ಕೊಟ್ಟಿದ್ದೀರಾ ಅದು ಒಂಚೂರು ಹೇಳಿ sir.
Sir, ಇದಕ್ಕೆ Rotkit ಕೊಟ್ಟಿದ್ವಿ, 502 ಕೊಟ್ಟಿದ್ರು, ಮತ್ತು herbal compost ಮತ್ತು NPK culture ಕೊಟ್ಟಿದ್ರು.
Okay sir. Okay okay sir. Okay sir.
ಮತ್ತು ಸ್ಟಾರ್ಟಿಂಗಲ್ಲಿ ಮೈಕೋರೈಸಾ, NPK culture ಮತ್ತು ರಾಟ್ ಕಿಟ್ಟನ್ನ ಡ್ರೆಂಚಿಂಗ್ ಮಾಡಿದ್ವಿ. ಮಾಡಿರಿ ಅಂತ ಹೇಳಿದ್ರು, ಡ್ರೆಂಚಿಂಗ್ ಮಾಡಿದ್ವಿ.
ಎಷ್ಟು ದಿವ್ಸಕ್ಕೆ ಮಾಡಿದ್ದೀರಿ ಸರ್?
ಅದು ಸಸಿ ನಾಟಿ ಮಾಡಿದ್ದು 5 ದಿನಕ್ಕೆ ಮಾಡಿದ್ವಿ ನಾವು.
Okay sir.
ಅದಾದ ನಂತರ ತಿರ್ಗಾ ಆಮೇಲೆ 10 days once, 10 days once ಅಥವಾ ವೀಕ್ ವಾತಾವರಣದ್ರೂ ಚೇಂಜಸ್ ಇದ್ದರೆ ಒಂದು ವಾರಕ್ಕೊಂದ್ಸಲ ಬಿಟ್ಕೊಡ್ರಿ ಅಂತ ಹೇಳಿದರು.
Okay sir. ಹಾಂ ಸರ್.
ಬಿಟ್ಟು ಅದನ್ನು ಹರ್ಬಲ್ ಕಾಂಪೋಸ್ಟು ಮತ್ತು ರಾಟ್ ಕಿಟ್ನ ಒಂದೊಂದು ಲೀಟ್ರು ಹರ್ಬಲ್ ಕಾಂಪೋಸ್ಟ್ ಜೊತೆಗೆ ನಾವು ಡ್ರಿಪ್ಪಲ್ಲಿ ಕೊಟ್ಕೊಂಡಿದ್ವಿ.
ಸರ್ ಕಿಟ್ ಅಂದರೆ ಕಿಟ್ಟಲ್ಲಿ ಎಷ್ಟು ಐಟಮ್ ಬರುತ್ತೆ?
ಅದಾದಮೇಲೆ ಸಾಯೋದು ಕಂಟ್ರೋಲ್ ಆಯಿತು. ರಾಟ್ ಕಿಟ್ಟಲ್ಲಿ herbal compost, NPK culture, mycorrhiza,
Okay sir.
ಮಹಾಮೃತಿಕ ಅಂತ ಏನೋ ಒಂದು ಕೊಟ್ಟಿದ್ದರು.
ಹಾಂ, ಒಟ್ಟು 7 ಐಟಮ್ ಬರುತ್ತೆ.
ಒಟ್ಟು 7 ಐಟಮ್ ಏನೋ ಕೊಟ್ಟಿದ್ದರು ನಮಗೆ.
7 ಐಟಮ್ ಬರುತ್ತೆ. ಬಟ್ ನಿಮ್ಗೇನಂತಂದರೆ ಇವಾಗ ಮೂರನೇ ಬೆಳೆ ನಾನು ಯಾಕೆ ಹೇಳ್ತಾ ಇದ್ದೆ ಅಂದರೆ, ಈಗ ಫಸ್ಟ್ನೇ ಬೆಳೆದಲ್ಲೇ ಸಮಸ್ಯೆಗಳು ಜಾಸ್ತಿ ಇದೆ.
ಹೌದೌದು, ಹಾಂ,
ಆದರೆ ನೀವು ಮೂರನೇ ಬೆಳೆ ನಾವು ಹೇಳಿದ್ವಿ ನಿಮಗೆ, ಹಾಕಿರೋದ್ರಲ್ಲಿ ಹಾಕಿದರೆ ಅಷ್ಟೊಂದು ರಿಸಲ್ಟ್ ಇದಾಗಲ್ಲ ಅಂತ.
ಹೌದು
ಬಟ್ ನಿಮಗೆ ಒಂದು 100 ಕಿಲೋಮೀಟ್ರಿಂದ ಬಂದು ಪ್ರಾಡಕ್ಟ್ ತೊಗೊಂಬಂದಿದ್ದೀರಾ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಸರ್ ರಿಸಲ್ಟು?
ಸರ್. ರಿಸಲ್ಟ್ ಮಾತ್ರ 100% ಇದೆ. ನಾವೇನು ಪ್ರಮೋಷನ್ ಹೇಳ್ತಾ, ನಾವು ರೈತರಾಗಿರೋದನ್ನು ಹೇಳ್ತೀವಿ.
Okay sir.
Last time ಕೂಡ ಮಾರ್ಚಲ್ಲಿ ತಗೊಂಬಂದು 4000 ಸಸಿ ಹಾಕಿದ್ದೆ.
ಇದಕ್ಕೂ ಮುಂಚೆ ನೀವು?
ಇದಕ್ಕೆ ಮುಂಚೆ ಮಾಡಿ ಲಾಸ್ಟ್ ಏಪ್ರಿಲಲ್ಲಿ ಮಾಡಿದ್ದೆ ನಾನು.
Okay sir.
ಆವಾಗ 4000 ಸಸಿನಲ್ಲಿ 3500 ಸತ್ತೋಗ್ಬಿಟ್ಟಿತ್ತು, 2500 ಸತ್ತೋಗಿತ್ತು.
ಓಕೆ
ಅದಾದಮೇಲೆ ಮತ್ತೆ ತಂದು ಸಸಿನ ತಗೊಂಬಂದು ನಾಟಿ ಮಾಡಿದ್ವಿ. ಮಾಡಿ ಅಂಬರೀಷ್ ಅವರಿಗೆ ಫೋನ್ ಮಾಡಿ Rotkit ಯೂಸ್ ಮಾಡಿದ್ದೆ. ಅವಾಗ ಪೂರ್ತಿ 100% ಸಕ್ಸಸ್ಫುಲ್ ಆಗಿತ್ತು.
okay sir.
ಯಾಕಂದ್ರೆ ಅದು ಎರಡನೇ ಬೆಳೆ ಅಷ್ಟೇ.
ಹಾಂ,
ಇದು ಆಲ್ಮೋಸ್ಟ್ ನಾಲ್ಕನೇ ಬೆಳೆ ನಮಗಿದು. ಸೇವಂತಿಗೆನಲ್ಲಿ ನಾಲ್ಕನೇ ಬೆಳೆ, ಸೆಂಟೆಲದಲ್ಲಿ ಮೂರನೇ ಬೆಳೆ ಇದು.
ಓಕೆ ಸರ್. ಅಂದರೆ
ಆದರೂ ಕೂಡ ರಿಸಲ್ಟಲ್ಲಿ ನನಗೆ 100% ಇದರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಓಕೆ ಸರ್.
ಇಲ್ಲಾಂದರೆ ಗಿಡ ಇಷ್ಟೊಂದು ಉಳಿತಾನೂ ಇರಲಿಲ್ಲ, ಗಿಡ ಬೆಳವಣಿಗೆ ಅಷ್ಟೊಂದು ಚೆನ್ನಾಗಿದೆ.
ಈಗ ಶಾಂಪಲ್ಲು ಎಷ್ಟು ಒಂದು 200 kg sample ಆಗಿದೆ ಸರ್?
ಹಾಂ, ಸ್ಯಾಂಪಲ್ಲು ಈಗ ಆಲ್ಮೋಸ್ಟ್ 200 kg Sample ಆಗಿದೆ ಇದರಲ್ಲಿ.
okay. ಬಟ್ ಈಗ ಸ್ವಲ್ಪ ರೇಟುಗಳು ಕಡಿಮೆ ಇದೆ.
ಹಾಂ
ಬರೋಂಥ ದಿನಗಳಲ್ಲಿ ನಿಮಗೆ ಕಟ್ ವೆಜ್ ಬಳಸ್ಕೊಳ್ರಿ. ಮತ್ತು ರಾಟು ನೀವು ಹೇಳ್ದಂಗೆ ಒಂದು 8 ದಿವಸಕ್ಕೆ ಅಟ್ಲೀಸ್ಟ್ 1-1.5 ಲೀಟ್ರ್ ಕೊಡ್ತಾ ಇರಬೇಕು.
ಹಾಂ, ಸರಿ ಸರ್, ಆಯ್ತು.
ಯಾಕಂತಂದರೆ ವಾತಾವರಣದಲ್ಲಿ ನೀವು ಹೇಳ್ದಂಗೆ ವೇರಿಯೇಷನ್ ಆದಾಗ, ವಾತಾವರಣ ವೇರಿಯೇಷನ್ ಆದಾಗ ಆ ಸಾಯಿಲ್ ಕಂಡೀಷನಲ್ಲಿ ಈ ಮೇಯ್ನು ಕಾರ್ಬನ್ ಕಂಟೆಂಟ್ಸು ಚೆನ್ನಾಗಿ ಡೆವಲಪ್ಮೆಂಟ್ ಆಗಬೇಕಾದ್ರೆ, ವಿಲ್ಟು ನೆಮಟೋಡ್ಸ್ ಕಂಟ್ರೋಲ್ ಬರಬೇಕಂದ್ರೆ ರಾಟನ್ನ ನೀವು 8 ದಿವಸಕ್ಕೊಮ್ಮೆ ಕೊಡ್ತಾ ಇರಬೇಕು.
ಹಾಂ, ಸರಿ.
ಸರ್, ಇದು ಈ ಒಂದು ವೀಡಿಯೋನ ನಾನೊಂದು ಶೇರ್ ಮಾಡ್ಕೊಂಬಂದೆ ಸರ್.
ಹಾಂ, 100% ಶೇರ್ ಮಾಡ್ಕೊಳ್ಳಿ ಸರ್.
ಹಾಂ, ಯಾಕಪ್ಪ ಅಂದರೆ ಹಾಂ ಸರ್,
ರಿಸಲ್ಟ್ ಅಂತೂ ಫೈನ್ ಇದೆ. ರೈತರು ಸೆಂಟೆಲ್ಲ ಬೆಳೆಗೆ ಆರಾಮಾಗಿ ಬಳಸ್ಕೋಬೋದು. ರಿಸಲ್ಟ್ ಚೆನ್ನಾಗಿದೆ.
ಸ್ವಲ್ಪ ಒಂಚೂರು ಪ್ರಾಡಕ್ಟ್ ತೋರಿಸಿ ಸರ್. ಅದು ರಾಟು.
ನೋಡಿರಿ, ಇದು ರಾಟು, ಇದು ಕ್ರೋಮು,
ಓಕೆ ಸರ್. Chrome F9.
ಇದು ನ್ಯೂಟ್ರಿ F9 ಇದು.
Okay sir.
ಇದು Rotkit ಜೊತೆಗೆ F502 ವಿಲ್ಟ್ಗೋಸ್ಕರನೇ ಸ್ಪೆಷಲಾಗಿ ಕೊಟ್ಟಿದ್ದು.
F501 5. Okay sir. ಈಗ ಅದು ಹಾಂ
ಇದು ಅಲೈವ್ ಅಂತ, ಅಂದರೆ ಫಾರ್ಮ್ ಪ್ರೊಟೆಕ್ಷನ್ ಥರ, ಬಯೋಸ್ಟಿಮ್ಯುಲೆಂಟ್ ಥರ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತಿದ್ದು.
ಫುಡ್ಡು. Okay sir.
ಅದಾದಮೇಲೆ ಇದೇನು
20 ಲೀಟ್ರ್ can ಇದು ಎಷ್ಟೆಷ್ಟು ದಿವ್ಸಕ್ಕೆ ಕೊಟ್ಕೊಂತೀರಿ ಸರ್?
ಇದು ಹರ್ಬಲ್ ಕಾಂಪೋಸ್ಟ್ ಏನಿದೆ, ಇದು 10 ಡೇಸ್ಗೊಂದ್ಸ, 10 ದಿನಕ್ಕೊಂದ್ಸಲ ಡ್ರಿಪ್ಪಲ್ಲೇ 2 ಲೀಟ್ರ್ ಕೊಡೋದಕ್ಕೆ ಹೇಳಿದ್ದಾರೆ.
ಹಾಂ, okay
rot ಜೊತೆಗಾದರೆ 2 ಲೀಟ್ರು ಪ್ಲಸ್ ರಾಟ್ ಕೊಟ್ಕೊಳಕ್ಕೆ ಹೇಳಿದ್ದಾರೆ.
okay sir.
ಗಿಡದ ಬೆಳವಣಿಗೆ ತುಂಬ ಚೆನ್ನಾಗಿದೆ.
Okay sir.
NPK culture plus ಇದನ್ನು ಕೊಟ್ಟ ಮೇಲೆ.
Okay, thank you sir.
ಹ್ಞೂ, thank you sir.